ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬಿಡ್ಡ ಆದಿ ಲೋಕೇಶ್. Chitraloka ಚಾನೆಲ್ನ ದಯವಿಟ್ಟು ಎಲ್ಲರೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಅದೇ ನನಗೆ ಅಪ್ಪನ ಬಗ್ಗೆಯಿಂದ ಸ್ಟಾರ್ಟ್ ಮಾಡಿ. ನೀವು ಅಪ್ಪನ ಯಾವ ಥರ ನೋಡ್ತಿದ್ರಿ? ಒಬ್ಬ ಸೆಲೆಬ್ರಿಟಿ ಮಗ ನೀವು. ಸೊ ಆಗಿನ ಕಾಲದಲ್ಲಿ ಇಬ್ರು ಲೋಕೇಶ್ ಅಂತ ಇದ್ದಿದ್ರಿಂದ ಇವರು ಮೈಸೂರು ಲೋಕೇಶ್ ಅಂತ ಆಗ್ತಾರೆ.
ಸರ್, ಹಂಗೆ ತಗೋಬೇಕಂದ್ರೆ ಆ, ನಮ್ಮ ತಂದೆ ಎಜುಕೇಶನ್ ಕಂಪ್ಲೀಟ್ ಮಾಡಲಿಲ್ಲ, ಎಸ್ ಎಲ್ ಸಿನೇ last. So S L C ಆದಮೇಲೆ ಬೇಸಿಕಲಿ he was ಅಂದರೆ ಅನ್ಟೇಮ್ಡ್ ಅಂತ ಏನು ಹೇಳ್ತೀವಿ ನಾವು, it was something like he was not focused in any directions, but it was ಒಂದೊಂದು ಆಸೆ, ಒಂದೇ ಒಂದು ಆಸೆ ಏನು ಅಂದರೆ he wanted to be expose, he wanted some exposure where what is that platform he didn't know. So ಅವಾಗ ಏನು ಮಾಡಿದ್ರು, ನಾಟಕಗಳು ಅವ್ರ ಫ್ರೆಂಡ್ಸ್ಗಳ ಜೊತೆಲಿ ಸೇರಿಕೊಂಡು ನಾಟಕಗಳು ಮಾಡ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದೇ ನಾಟಕಗಳು ಮಾಡ್ತಾ ಮಾಡ್ತಾ ಮಾಡ್ತಾನೆ ನಮ್ಮ ತಾಯಿ ಪರಿಚಯ ಆಗುತ್ತೆ. ಅಲ್ಲಿ ಅವರಿಬ್ರು ಪ್ರೀತಿ ಆಗುತ್ತೆ, ಅಂದರೆ ಸ್ಟೇಜಲ್ಲೇ ಅವರಿಬ್ರು ಪ್ರೀತಿ ಆಗುತ್ತೆ. ಸೊ ಮದುವೆ ಕೂಡ ಆಗುತ್ತೆ, ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗುತ್ತೆ.
ಅಮ್ಮ ಹೇಳ್ತಾರೆ.
ಅಮ್ಮ ಬಂದ್ಬಿಟ್ಟು ಮೆನನ್, ಮಲಯಾಳೀಸಲ್ಲಿ ಮೆನನ್ ಅಂತ ಒಂದು ತುಂಬ ತುಂಬ they they treat is very great Menons ಅಂದರೆ ವೆರಿ ಇದು. ಸೊ ಅವರು ತಂದೆ ಡಾಕ್ಟರ್ ಆಗಿರ್ತಾರೆ ಬೇಸಿಕಲಿ. ಸೊ ಇಂಟರ್ ಕ್ಯಾಸ್ಟ್ ಮದುವೆ ಮದುವೆ ಆಗುತ್ತೆ. ಎರಡು ಮನೆಯವರು ಒಪ್ಪಲ್ಲ. ಒಪ್ಪದೇದಾಗ ಏನಾಗುತ್ತೆ, ಒಂದು ಸಣ್ಣ ಮನೆಯಲ್ಲಿ ಒಂದೇ ಒಂದು ರೂಮಲ್ಲಿ, ಇನ್ಕಲಲ್ಲಿ, ಇನ್ಕಲ್ ಅಂತಿದೆ ಇಲ್ಲಿ, ಅಲ್ಲಿ ಒಂದು ಚಿಕ್ಕದು ಒಂದೇ ಒಂದು ಮನೆ, ಒಂದು ಒಂದೇ ಒಂದು ರೂಮು, ಅಲ್ಲಿ ವಾಸ ಮಾಡ್ತಾರೆ. ನಮ್ಮ ದೊಡ್ಡಮ್ಮ ಅಂದ್ರೆ ನಮ್ಮ ತಾಯಿದು ಅಕ್ಕ, ನಾವು ಮನೆಗೆ ತಟ್ಟೆ, ಚೆಂಬು, ಒಂದಷ್ಟು ಪಾತ್ರೆಗಳು ತೆಕ್ಕೊಡ್ತಾರೆ, ಒಂದು ಚಾಪೆ ದಿಂಬಿಂದ ಅವ್ರ ಜೀವನ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾರೆ. ಸೊ ಈ ಇದೇ ಅವ್ರದ್ದು ಅವ್ರದ್ದು ಲೈಫ್ ಸ್ಟಾರ್ಟಿಂಗ್ ಪಾಯಿಂಟ್. ಇದಾದ್ಮೇಲೆ ಪ್ರೀಮಿಯರ್ ಸ್ಟುಡಿಯೋ ಇರುತ್ತೆ ಹತ್ರದಲ್ಲೇ. ಸೊ ಪ್ರೀಮಿಯರ್ ಸ್ಟುಡಿಯೋ ಗೇಟ್ ಮುಂದೆ ಹೋಗಿ ಏನಾದರೂ ಕೆಲಸ ಸಿಗ್ಬೋದಾ. ನಮ್ಮ ತಂದೆಗೆ ಬರವಣಿಗೆ ತುಂಬ ಚೆನ್ನಾಗಿತ್ತು. ಸೊ ಆಗಿನ ಕಾಲದಲ್ಲಿ ಟೈಪ್ರೈಟರ್ ಬಿಟ್ಟರೆ ನಿಮಗೆ ಜೆರಾಕ್ಸ್ ಮಾಡೋಕ್ಕೆ, ಜೆರಾಕ್ಸ್ ಅಂದರೆ ಫೋಟೋಕಾಪಿ ಮಾಡೋಕ್ಕೆ ಜೆರಾಕ್ಸ್ ಮೆಷಿನ್ ಇರ್ತಾ ಇರಲಿಲ್ಲ. ಸೊ ಅವ್ರ ಬರವಣಿಗೆ ತುಂಬ ಚೆನ್ನಾಗಿತ್ತು, ಅಂದರೆ ಟೈಪ್ ಮಾಡಿದಷ್ಟೇ ಮುದ್ದಾಗಿ ಬರಿತಾ ಇದ್ರು. ಸೊ ಹಾಗಾಗಿ ಅವರು ಒಂದು ಸ್ಕ್ರಿಪ್ಟ್ ಬರೆದ್ರೆ, ಅಂದರೆ ಅವಾಗ ಮೊದಲು ತುಂಬ ಎಲ್ಲ ಆರ್ಟಿಸ್ಟ್ಗಳು ಸ್ಕ್ರಿಪ್ಟ್ ಕೊಡಬೇಕಾಗಿತ್ತು. ಇವಾಗ ಆ ಟ್ರೆಂಡ್ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ನಾನಂತೂ ನೋಡಿಲ್ಲ. ಬಟ್ ಆವಾಗ ಎಲ್ಲ ಆರ್ಟಿಸ್ಟ್ಗಳಿಗೂ ಕೊಡೋರು, ಎಲ್ಲ ಒಟ್ಟಿಗೆ ಕೂತ್ಕೊಂಡು ಅದನ್ನು ರಿಹರ್ಸಲ್ ಮಾಡಿ then, ಯಾಕಂದರೆ ಆವಾಗ ರೀಲ್ ಇದ್ದಿದ್ದು, ಇವಾಗ ಇವಾಗೆಲ್ಲ ಡಿಜಿಟಲ್ ಆಗಿರೋದ್ರಿಂದ so it has become advanced.
ಒಂದು ಸ್ಕ್ರಿಪ್ಟ್ ಬರೆದ್ರೆ ಇಪ್ಪತ್ತೈದು ಪೈಸಾ ಕೊಡ್ತಾ ಇದ್ರು ನಮ್ಮ ತಂದೆಗೆ. ಸೊ ಹಾಗೆ ಸ್ಟಾರ್ಟ್ ಮಾಡ್ತಾರೆ. ಅದಾದ್ಮೇಲೆ ಅವ್ರ ಬರವಣಿಗೆ ನೋಡಿ ಖುಷಿ ಪಡ್ತಾರೆ. ಸುಂದರ ಕೃಷ್ಣ ಅರಸ್ ಅವರು ಅಪ್ಪನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಸೇರಿಸ್ತಾರೆ. ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಅಪ್ಪ ಒಂದೊಂದಾಗಿ ಒಂದೊಂದಾಗಿ ಕ್ಲ್ಯಾಪ್ ಬೋರ್ಡಿಂದ ಹಿಡಿದು ಹಾಗೆ ಬಂದು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಅಸೋಸಿಯೇಟ್ ಆಗಿ ಹಾಗೆ ಬಂದು ಪುಟ್ಟಣ್ಣ ಕಣಗಾಲ್ ಗರಡಿಗೆ ಸೇರ್ಕೊತಾರೆ. ಅಲ್ಲೇನಾಗುತ್ತೆ, ಪಡವರಳ್ಳಿ ಪಾಂಡವರು ಅಂತ ಒಂದು ಸಿನಿಮಾ ಆಗತ್ತೆ ಸರ್. ಪಡವರಳ್ಳಿ ಪಾಂಡವರಲ್ಲಿ ಅಪ್ಪ ಒಂದು ಐದು ಜನದಲ್ಲಿ ಒಂದು ಮುಖ್ಯ ಪಾತ್ರ ಮಾಡ್ತಾರೆ. ಸೊ ಪುಟ್ಟಣ್ಣ ಕಣಗಾಲ್ ರಿಲೀಸ್ ಟೈಮಲ್ಲಿ ಯೋಚನೆ ಮಾಡ್ತಾರೆ, ಇಬ್ರು ಲೋಕೇಶ್ ಆಗ್ತಾರೆ, ಜನಕ್ಕೆ ಗೊತ್ತಾಗಬಾರ್ದು, ಕನ್ಫ್ಯೂಸ್ ಆಗಬಾರ್ದು, ಈ ಲೋಕೇಶ್ ಯಾರು ಆ ಲೋಕೇಶ್ ಯಾರು, ಕನ್ಫ್ಯೂಷನ್ ಬೇಡ. ಒಂದೇ ಇಂಡಸ್ಟ್ರಿಲಿ ಈಗ ತುಂಬ ಡಬಲ್ ನೇಮ್ಸ್ ಯಾವುದು ನೀವು ಕಾಣಲ್ಲ ಯೂಶಲಿ, ನಿಮ್ಮ ನಮ್ಮ ಇಂಡಸ್ಟ್ರಿಲಿ ಕಾಣೋದಿಲ್ಲ ಅದು. ಒಂದೇ ಹೆಸರು ಇಬ್ರಿಬ್ರು ಆರ್ಟಿಸ್ಟ್ಗಳು ಇಟ್ಕೊಂಡಿರೋದು ಕಾಣೋದಿಲ್ಲ. ಸೊ ಹಾಗಾಗಿ ಪುಟ್ಟಣ್ಣ ಕಣಗಾಲ್ ಅವರು ನೀನು ಮೈಸೂರು ಇಂದ ಬಂದಿರೋ ಕಲಾವಿದ ಆಗಿರೋದ್ರಿಂದ ನಿನ್ನ ಮೈಸೂರು ಲೋಕೇಶ್ ಅಂತ ಇಟ್ಕೊಳ್ಳೋಣ ಅಂತೇಳಿ ಪುಟ್ಟಣ್ಣ ಕಣ ಆ ಬರೀ ಲೋಕೇಶ್, ಬರೀ ಲೋಕೇಶ ಅಂತ ಇತ್ತು.
ಫುಲ್ ಹೆಸರಿತ್ತು.
ಸೊ ಅದು ಪುಟ್ಟಣ್ಣ ಕಣಗಾಲ್ ಅವರು ಅಪ್ಪನಿಗೆ ಮೈಸೂರು ಲೋಕೇಶ್ ಅಂತ ಬಿರುದು ಕೊಡ್ತಾರೆ. ಅಲ್ಲಿಂದ ಮೈಸೂರು ಲೋಕೇಶ್ ಜರ್ನಿ ಸ್ಟಾರ್ಟ್ ಆಗುತ್ತೆ ಸರ್. ಸೊ ಅದಾದಮೇಲೆ ಅಕ್ಕ ಸೆವೆಂಟಿ ಏಯ್ಟಲ್ಲಿ ಹುಡ್ತಾಳೆ, ಏಯ್ಟಲ್ಲಿ ನಾನು ಹುಡ್ತೀನಿ. ಅದಾದಮೇಲೆ ಅಪ್ಪ ಗ್ರ್ಯಾಜುವಲಿ ಗ್ರೋಸ್ ಅಪ್. ಆಮೇಲೆ ಒಂದು ಇನ್ನೊಂದು ಸಣ್ಣ ಬಾಡಿಗೆ ಮನೆ ತೊಗೊತಾರೆ. ಅದಾದಮೇಲೆ ಈ ಮನೆ ಕಟ್ಟಕ್ಕೆ ಹಾಂ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಮೈಸೂರು ಮನೆ.
ಈ ಮನೆ ಕಟ್ಟಾದ ಮೇಲೆ ನಾವೆಲ್ಲ ಇಲ್ಲಿ ಬರ್ತೀವಿ. ಸೊ ಇಲ್ಲಿ ಬಂದ ಮೇಲೆ ನಮಗೆ ಅಂದರೆ we know our father, we know our mother, every everything. But ಏನಾಗ್ತಿತ್ತು ಅಂದರೆ ತಂದೆ ಜೊತೆ ಜಾಸ್ತಿ ಒಡನಾಟ ಇರ್ತಾ ಇರಲಿಲ್ಲ. ಯಾಕಂದ್ರೆ ಅವ್ರು ಯಾವಾಗಲೂ ಬೆಂಗಳೂರಲ್ಲೇ ಇರ್ತಾ ಇದ್ರು, ಶೂಟಿಂಗಲ್ಲೇ ಇರ್ತಾ ಇದ್ರು. ಸೊ ಹಾಗಾಗಿ ನಮಗೆ ಅವ್ರ ಸಂಪರ್ಕ ತುಂಬ ಕಮ್ಮಿ. ನಮ್ಗೆ ಸಮ್ಮರ್ ಹಾಲಿಡೇಸ್ ಬಂದಾಗ ನಾವು ಬೆಂಗಳೂರಿಗೆ ಹೋಗ್ತಾ ಇದ್ವಿ. ಮೋತಿಮಾಲ್ ಹೋಟ್ಲಲ್ಲೇ ಇರೋರು, ಸೆವೆನ್ ಡಬಲ್ ಒನ್ ಅವ್ರದ್ದು ರೆಗ್ಯುಲರ್ ರೂಮ್ ನಂಬರ್. ಸೊ ಅಲ್ಲೇ ಇರ್ತಾ ಇದ್ರು. ನಾವುಗಳು ಅಲ್ಲಿ ಸಮ್ಮರ್ ಹಾಲಿಡೇಸ್ ವೆಕೇಶನ್ ಅಂದರೆ ಅಪ್ಪನ ಮೀಟ್ ಮಾಡೋಕೆ ಅಲ್ಲಿ ಹೋಗ್ತಾ ಇದ್ವಿ. ಅವ್ರಿಗೆ ಶೂಟಿಂಗ್ ಇಲ್ಲ ಅಂದರೆ ಮೈಸೂರಿಗೆ ಬರೋರು. And gradually became very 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 popular. ಅಂದರೆ he tremendously flourished tremendously flourished to the next level. ಅಂದರೆ nobody expected him to flourish so fast. ಆಮೇಲೆ ಆವಾಗಲೂ ತುಂಬ ಸಿನಿಮಾಗಳು, ಜಾಸ್ತಿ ಸಿನಿಮಾಗಳು ನಡೀತಾ ಇತ್ತು. I mean to say like Malashri ಅವರು, ಶಶಿಕುಮಾರ್, ಮುಖ್ಯಮಂತ್ರಿ ಚಂದ್ರು, ದೊಡ್ಡಣ್ಣ, ಇವರೆಲ್ಲ ಒಂದು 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 ಕ್ಯಾಟಗರಿಗೆ ಬರ್ತಾರೆ ಆ ಟೈಮ್. ಅಪಿರಲ್ ದೇವರಾಜ್ ಇವರೆಲ್ಲ they are very busy, they didn't have much time to you know spare for themself. ಆ ಲೆವೆಲ್ಗೆ ಫ್ಲರಿಶ್ ಆಗ್ಬಿಡ್ತಾರೆ ನಮ್ಮ ತಂದೆ.
ಸೊ ನೈಂಟಿ ಟೂ ಅಲ್ಲಿ ಈ ಪಾಸಸ್ ಇದೆ.
ಯಾವ ರೀತಿ ಸಾಯ್ತಾರೆ ಇವ್ರು?
ಯಾಕೆ ಸಾಯ್ತಾರೆ ಅನ್ನೋಕ್ಕೆ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ ಈ ವಿಷಯ.
ಅಮ್ಮ
Very simple. He will have an an external marital affair with Dingri Nagaraj wife Sarvamangala ಅವ್ರ ಜೊತೆ ಒಂದು ಎಕ್ಸ್ಟರ್ನಲ್ ಮ್ಯಾರಿಟಲ್ ಅಫೇರ್. ಏನಾಗ್ತದೆ ಅಂದ್ರೆ ಸರ್, ಇಲ್ಲಿ ಇದಕ್ಕೆ ಕಾರಣ, ಇದಕ್ಕಿಂತ ಮುಂಚೆ ಏನಾಗುತ್ತೆ ಅಂದ್ರೆ, ಇವರು ಕಲಾವಿದರುಗಳಿಗೆಲ್ಲ ಧೀರೇಂದ್ರ ಗೋಪಾಲು, ಸುಧೀರ್ ಅವರು, ಇವರೆಲ್ಲ ಸಾಯಂಕಾಲ ಆರು ಗಂಟೆ ಮೇಲೆ ಫ್ರೀ ಇರೋದ್ರಿಂದ ಸಾಯಂಕಾಲ ಹೊತ್ತು ನಾಟಕಗಳನ್ನ ಮಾಡ್ತಿರ್ತಾರೆ. ಹೊರಗಡೆ ಹೋಗಿ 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 ಹೋಗಿ, ಅಂದ್ರೆ ಮಂಡ್ಯಗೆ ಹೋಗ್ಬೋದು ಅಥವಾ ದಾವಣಗೆರೆ, ಆ ಥರ ಒಂದೊಂದು ಊರಿಗೆ ಹೋಗಿ ಒಂದೊಂದು ನಾಟಕಗಳು ಮಾಡ್ಕೊಂಡು ಬರೋ ಅಂಥ ಪದ್ಧತಿ ಇತ್ತು. ಸೊ ಆ ಥರ ಅದರಲ್ಲಿ ಈಕೆ ಪರಿಚಯ ಆಗ್ತಾರೆ ಸರ್ವಮಂಗಳ ಅವರು. ಅಲ್ಲಿಂದ ಅವರಿಬ್ರದ್ದು ಬಾಂಧವ್ಯ ಬೆಳೆಯುತ್ತೆ, ಅವರಿಬ್ರದ್ದು ಅಫೇರ್ ಸ್ಟಾರ್ಟ್ ಆಗುತ್ತೆ. ಇದು ಇಲ್ಲಿ ಗೊತ್ತಿರೋದಿಲ್ಲ ಯಾರಿಗೂ, ಆ ಅಮ್ಮನಿಗೆ ಗೊತ್ತೇ ಆಗೋದಿಲ್ಲ.
ಮನೆಗೆ ಗೊತ್ತಾಗಲ್ಲ, ಅಮ್ಮಂಗೆ ಗೊತ್ತಾಗಲ್ಲ,
ಸಿ ಬೇಸಿಕಲಿ ಏನಾಗುತ್ತೆ ಅಂದ್ರೆ, ನಮ್ಗೆ ಅವಾಗ ಟ್ರಂಕ್ ಕಾಲ್ ಬುಕಿಂಗ್ ಅಂತ ಒಂದಿತ್ತು ಸರ್ ಫೆಸಿಲಿಟಿ. ಅಂದ್ರೆ ಡೈರೆಕ್ಟ್ ಎಸ್ ಟಿ ಡಿ ಮಾಡಕ್ ಆಗ್ತಿರ್ಲಿಲ್ಲ.
ಗೊತ್ತಾಯ್ತು.
We S we had a option of calling a trunk call ಮಾಡ್ಬೇಕಾಗಿತ್ತು. ಸೊ ಯಾವಾಗ ನೋಡಿದ್ರು ಅಲ್ಲಿ ರಾಮಚಂದ್ರ ಅಂತ ಅಲ್ಲಿ ಮೋತಿ ಮಾಲಲ್ಲಿ ಒಬ್ರು ಮ್ಯಾನೇಜರ್ ಇದ್ರು. ನಮ್ಮ ತಂದೆದು ಭಾರಿ ಆಪ್ತರು, ನಮಗೂ ಆಪ್ತಾರೆ, ಅಂದ್ರೆ ಫ್ಯಾಮಿಲಿಗೆ ತುಂಬಾ ಆಪ್ತರಾಗಿದ್ರು. ಅವರು ಯಾವಾಗ ನಮ್ಮ ಅಮ್ಮ ಫೋನ್ ಮಾಡಿದಾಗ ಅವ ಇಲ್ಲಪ್ಪ, ಅವನು ಇಲ್ಲಪ್ಪ, ಅವನು ಇಲ್ಲಪ್ಪ ಅಂತಾನೆ ಹೇಳ್ತಾ ಇದ್ರು. ಒಂದ್ ದಿವಸ ಇದ್ರೂ ಇಲ್ಲ ಅನ್ನೋದು ಒಂದ್ ಸತ್ಯ, ಇಲ್ಲದೆ ಯಾವಾಗ್ಲೂ ಇರಲ್ವಲ್ಲ, ಅದು ಸತ್ಯನೇ.
ಇದ್ರು ಇಲ್ಲ.
ಯಾಕಂದ್ರೆ ಸಾಯಂಕಾಲ ಹೊತ್ತು ಡ್ರಾಮಾಗೆ ಹೋಗ್ತಿದ್ರಲ್ಲ. ಇದ್ರ ನಡುವೆ ಏನಾಗಿತ್ತು, ಮೊದಲು ಎಲ್ಲರೂ ಒಟ್ಟಿಗೆ ಟ್ರಾವೆಲ್ ಮಾಡೋ ಒಂದು ಪರಿಸ್ಥಿತಿ ಇತ್ತು. ಬಟ್ ಅಷ್ಟರಲ್ಲಿ ನಮ್ಮಪ್ಪ ಒಂದು ಮಾರುತಿ ವ್ಯಾನ್ ತಗೊಂಡಿದ್ರು. ಅವಾಗ ತಾನೇ ಅದು it was one of the branded and it was something like a S U V where it is covered always and you know back side it is more comfortable ಆಗಿತ್ತು. ಸೊ ಅದು ತಗೊಂಡಿದ್ದಾಗ they both started travelling together, ಯಾರು ಸರ್ವಮಂಗಳ. ಮತ್ತೆ ಒಂದ್ ದಿವಸ ನಮ್ಮ ತಾಯಿ ಹಿಂಗೆ ಟ್ರಂಕ್ ಕಾಲ್ ಮಾಡಿದಾಗ ಶಿ ಏನೋ ಸ್ಟಾರ್ಟೆಡ್ ಕ್ರೈಯಿಂಗ್. ಏನು ಯಾವಾಗ ಫೋನ್ ಮಾಡಿದ್ರು ಹೀಗೆ ಹೇಳ್ತೀರಾ, ಏನಾಗ್ತಿದೆ ಅಂತ ಸತ್ಯ ಹೇಳಿ, ಹಾಗೆ ಹೀಗೆ ಅಂತ ಅಮ್ಮ when she busted burst ಅವ್ರದ
ಅಮ್ಮ ಹೇಳಿದ್ದು. ಎಷ್ಟು ದಿವಸ ಮಾತಾಡಿರ್ಲಿಲ್ಲ.
ಮಾತಾಡಿರ್ಲಿಲ್ಲ ಅಂದ್ರೆ ಮಾತಾಡೋರು ಬರೋರು ಎಲ್ಲ, but used to behave normal. So we had no suspect on my mother had no suspect on suspect suspicious way ನಮ್ಮಮ್ಮ ನೋಡೇ ಇಲ್ಲ ಪಾಪ. ಅವ್ರ ಅವ್ರ ಕೆಲಸ ಆಯ್ತು, ಅವ್ರ ಟೀಚಿಂಗ್ ಕೆಲಸ ಆಯ್ತು, ಮಕ್ಕಳು ನೋಡ್ಕೊಳ್ಳೋದಾಯ್ತು, ಇದೆ. ಆಮೇಲೆ ಟ್ಯೂಷನ್ ಮಾಡೋದು ಮಕ್ಕಳಿಗೆ ಇದೆ, ಇದೇ ಅವ್ರದ್ದು ರೊಟೀನ್ ಆಗೋಗಿದ್ದರಿಂದ she was very much towards children. ಗಂಡ ಬರ್ತಿದ್ರು ಹದಿನೈದು ದಿವ್ಸಕ್ಕೋ ಇಪ್ಪತ್ತು ದಿವ್ಸಕ್ಕೋ ಅಥವಾ ಮೂರು ತಿಂಗಳು ಒಂದ್ಸಲ ನಾಲ್ಕು, it was varying and he was always busy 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 ಅನ್ನೋಂತ. ಯಾವಾಗಲೂ ಟ್ರಂಕ್ ಕಾಲ್ ಮಾಡಿದಾಗೆಲ್ಲ So one day Ramachandra opens up, ನೀನು ನನ್ನ ತಂಗಿ ಇದ್ದಂಗಮ್ಮ ತಾಯಿ, ನೋಡು ಈ ಥರ ಒಂದು ಸವಾಸ ಮಾಡ್ಕೊಂಡ್ಬಿಟ್ಟಿದ್ದಾನೆ, ಕೆಟ್ಟ ಸವಾಸ ಮಾಡ್ಕೊಂಡ್ಬಿಟ್ಟಿದ್ದಾನೆ, ಹೊರಗಡೆ ಬರೋಕ್ಕಾಗ್ದಿರೋ ಪರಿಸ್ಥಿತಿಯಲ್ಲಿ ತಗಲಾಕೊಂಡ್ಬಿಟ್ಟಿದ್ದಾನೆ. ಹೌದಾ? ಒಂದು
ಹೊರಗಡೆ ಬರೋಕ್ಕಾಗದೇ ಇರೋ ಪರಿಸ್ಥಿತಿ ಅಂದ್ರೆ ಏನು?
ಅಂದ್ರೆ he's got deep into it ಅಂತ, he's got very deep into it. See, ಏನಾಗುತ್ತೆ ಸರ್, ಒಂದು ವಿಷಯದಲ್ಲಿ ಆ, ಒಂದು ಸಂಬಂಧ ಅಂದಾಗ ಅದು ಒಂದು ಲಿಮಿಟೇಷನ್ಸ್ ಅಂತ ಇರುತ್ತೆ, ಅದು ಸುಮ್ಮನೆ ಕೈ ತೊಳ್ಕೊಂಡು ಹೋಗುವಂಥದ್ದು. ಆದರೆ ಈ ಈ ಮ್ಯಾರಿಟಲ್ ಅಫೇರ್ಸ್ ಅಂತ ಇರುತ್ತಲ್ಲ, ಅದು ಕೈ ತೊಳ್ಕೊಂಡು ಹೋಗೋ ಅಷ್ಟು ಈಸಿ ಅಲ್ಲ ಸರ್. ಅದು ಅದೇನಾಗತ್ತೆ ಅಂದರೆ ಅದು ಅದು ಯಾವತ್ತೂ ನೀವು ಅಷ್ಟು ಈಸಿಯಾಗಿ ಕಳ್ಕೊಳಕ್ ಆಗಲ್ಲ. ಅದನ್ನ ಮಾಡೋದೇ ತಪ್ಪು, ಬಟ್ ಮಾಡಿದ್ಮೇಲೆ ಅದನ್ನ ನೀವು ಅನುಭವಿಸ್ಲೇಬೇಕಾಗತ್ತೆ. ಸೊ ನಮ್ಮ ತಾಯಿ ಅವ್ರು ಏನ್ ಮಾಡ್ಬೇಕಂತ ಗೊತ್ತಾಗಲ್ಲ. ರಾಕ್ಲೈನ್ ವೆಂಕಟೇಶ್ ಅವ್ರಿಗೆ ಫೋನ್ ಮಾಡ್ತಾರೆ. ರಾಕ್ಲೈನ್ ವೆಂಕಟೇಶ್ ನಮ್ಮ ತಾಯಿ ಅವ್ರ ಮನೆಗೆ ಹೋಗಿ ಗಲಾಟೆ ಮಾಡ್ತಾರೆ. ಗಲಾಟೆ ಮಾಡ್ತಾರೆ ಅಂದ್ರೆ ಈ ಥರ ನನ್ನ ಗಂಡನ್ನ ಏನು ಇದು ಮಾಡ್ತಾ ಇದೀಯಾ ಹಂಗೆ ಹೀಗೆ ಅಂತ. ಬಟ್ ಆಕೆನೂ ಇರಲ್ಲ, ಆ, ಅವ್ರ ಮನೆಯವ್ರು ಮಾತ್ರ ಇರ್ತಾರೆ. ಹ್ಮ್.
ಡಿಂಗ್ರಿನಾಗರಾಜ್
ಇಲ್ಲ, ಅವ್ರ ತಂಗಿನೇ, ಅವ್ರ ಅಮ್ಮ, ಅವ್ರು ಯಾರೋ ಇರ್ತಾರೆ. ಸೊ ಇದಾಗತ್ತೆ, ಬರ್ತಾರೆ. ಆಮೇಲೆ ನಮ್ಮ ತಂದೆಗೂ ಗೊತ್ತಾಗುತ್ತೆ. ಆಮೇಲೆ my mother locks him locks him in the sense she will not entertain him to attend the phone calls. ಎಲ್ಲೇ ಹೋದ್ರು ಜೊತೆಗೆ ನಾವೆಲ್ಲ ನಮಗೂ ಅವಾಗ ಬೇಸಿಗೆ ರಜೆ ಇದ್ದಿದ್ದರಿಂದ we all started travelling sir. ಇದು ಇದೆಲ್ಲ ಆಗಿದ್ದು very small period of time, say about ನನ್ನ ಬರ್ತ್ಡೇ ಟೈಮಲ್ಲಿ, March twenty seventh is my birthday. ಅದಕ್ಕೆ ಅದ್- ಆ ಟೈಮಲ್ಲಿ ನನ್ಗೆ ಸಿಗ್ತಾ ಇದೆ, ನನ್ಗೆ ವಿಶ್ ಮಾಡೋಕ್ಕೂ ಸಿಕ್ಕಿಲ್ಲ ಅನ್ನೋ ಒಂದು ಫ್ರಸ್ಟ್ರೇಷನ್ ಅಲ್ಲಿ she busted out. ಆವಾಗ ಈ ವಿಷಯ ಗೊತ್ತಾಗುತ್ತೆ. ಅಷ್ಟರಲ್ಲಿ ಇದೆಲ್ಲ ಆಗುತ್ತೆ. April fifteenth he's no more.
ಯಾವ ಇಯರ್ ನಿಮ್ಗೆ ಏಜು?
ಆವಾಗ ನನಗೆ ಹನ್ನೆರಡು ವರ್ಷ, nineteen ninety two April fifteenth. So ಇದು ಗೊತ್ತಾದಾಗ
ನೀವು ಗೊತ್ತಾದಾಗ ಅಪ್ಪನ ರಿಯಾಕ್ಷನ್ ಯಾವ ಥರ ಇತ್ತು?
he was helpless. He was see he was very vulnerable ಅಷ್ಟೇ. ಅಂದ್ರೆ he had become very vulnerable. ಆ situation, yes, of course he is not able to face, so he has to be vulnerable only, and he had no other option. But ಏನಾಯ್ತು ಅಂದ್ರೆ ನಮ್ಮ ತಾಯಿ ಎಲ್ಲಾ ಕಡೆನೂ ನನ್ನ ಅಥವಾ ಅಕ್ಕನ ಜೊತೆ ಮಾಡಿ ಕಳ್ಸಕ್ ಸ್ಟಾರ್ಟ್ ಮಾಡೋದು, ಅಥವಾ ಅವ್ರ ಜೊತೆಗೆ ಇರೋರು. So we all start staying in Moti Mahal only. ಇದು went on and finally we came back. ಒಂದಷ್ಟು ಡಬ್ಬಿಂಗ್ ಬ್ಯಾಲೆನ್ಸ್ ಇತ್ತು, ರವಿ ವರ್ಮ ಡಬ್ಬಿಂಗ್ ಬ್ಯಾಲೆನ್ಸ್ ಇತ್ತು, ಕಳ್ಳಮಳ್ಳ ಬ್ಯಾಲೆನ್ಸ್ ಇತ್ತು. ಆಮೇಲೆ ಉಪೇಂದ್ರ ಅವ್ರದ್ದು ಹ್ಮ್ ಯಾವ್ದದು ಆ, ತರಲೆ ನನ್ನ ಮಗ, ಅದೊಂದು ಬ್ಯಾಲೆನ್ಸ್ ಇತ್ತು. ಆ, ಅದೆಲ್ಲ ಕಂಪ್ಲೀಟ್ ಮಾಡಬೇಕಾಗಿತ್ತು. ಅದೆಲ್ಲ ಕಂಪ್ಲೀಟ್ ಮಾಡಿಕೊಟ್ಟು he was totally free, so he came down. Sudden ಆಗಿ one day he gets a call where ನಾವೆಲ್ಲ ಬೆಳಗ್ಗೆ ಶಟ್ಲ್ ಆಡ್ತೀವಿ, ನಾನು ಅಣ್ಣ ಇಲ್ಲ ಮನೆ ಮುಂದೆ ಪಾರ್ಕಲ್ಲಿದೆ, we all play shuttle.
ಇಲ್ಲಿ.
ಅಪ್ಪನೂ ಆಡ್ತಿದ್ರು. ಆಮ್, ಏನೋ ವಿಷಯಕ್ಕೆ ಮೇಲ್ ಬರ್ತಾರೆ. ಬಂದಾಗ he gets a call, he will pick up the call and suddenly he says, ತುಂಬ ದಿವಸ ಆಯಿತು ಸ್ಕೂಟರ್ ತೆಗೆದು, ನಮ್ಮಲ್ಲಿ ಗ್ಯಾರೇಜ್ ಇಲ್ಲ ಕಾರ್ ನಿಲ್ಸಕ್ಕೆ, ಸೊ ಕಾರ್ ಆಚೆನೆ ನಿಂತಿತ್ತು. ಕಾರ್ ಇಲ್ಲೊಂದು ಬಾಡಿಗೆಗೆ ಗ್ಯಾರೇಜ್ ತೊಗೊಂಡಿದ್ವಿ, ಅಲ್ಲಿ ಕಾರು ಮತ್ತೆ ಸ್ಕೂಟ್ರ್. ಸ್ಕೂಟ್ರ್ ತುಂಬ ಹಳೇದು, ವೆಸ್ಪಾ ತ್ರೀ ಗೇರ್ ಗಾಡಿ ಇದ್ದಿತ್ತು. ಅದ್ರಲ್ಲಿ ಹೋಗೋಣ ತುಂಬ ದಿವಸ ಆಗಿದೆ ಅಂತ ನಾವು ಅಮ್ಮನಿಗೆ ಹೇಳ್ಬಿಟ್ಟು ನನ್ನ ಕರ್ಕೊಂಡು ಹೋಗ್ತಾರೆ. ಅದು ಸ್ಕೂಟ್ರಲ್ಲಿ ಪೆಟ್ರೋಲ್ ಇಲ್ಲ, ಪೆಟ್ರೋಲ್ ತೊಗೊಂಬರಕ್ಕೆ ಯಾರನ್ನೋ ಒಬ್ರನ್ನ ನಿಲ್ಲಿಸಿ ಪೆಟ್ರೋಲ್ ತೊಗೊಂಬಾ ಅವ್ರ ಜೊತೆಲಿ ಹೋಗ್ಬಿಟ್ಟು ಅಂದ್ಬಿಟ್ಟು ಕಳಿಸ್ತಾರೆ ನನ್ನ. ನಾನು ಹೋಗಿ ಪೆಟ್ರೋಲ್ ತೊಗೊಂಡು ಬರ್ತೀನಿ, ಅಲ್ಲ ಅಪ್ಪ ಇರಲ್ಲ, ಸ್ಕೂಟ್ರೂ ಸ್ಕೂಟ್ರ್ ಇರುತ್ತೆ, ಅಪ್ಪ ಇರಲ್ಲ. ವಾಪಸ್ ಮನೆಗೆ ಬರ್ತೀನಿ, ಮನೆಗೂ ಬಂದಿಲ್ಲ ಅಪ್ಪ. ಅವಾಗ ಗೊತ್ತಾಗುತ್ತೆ is gone ಅಂತ.
Chitraloka Chitraloka.